ನೋಡಿರ್ಲಿಲ್ಲ ನಾನು. ಏನಾಯ್ತಮ್ಮ ಇಲ್ಲಿ? ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟ್ ಪಟ್
ಸೈಡ್ ಸರ್, ಸೈಡ್ ಸ್ವಲ್ಪ ಸೈಡ್ ಆಗಿ ಸರ್.
ಶ್ರೀ ಮಾಮ ಎಲ್ಲಾರನ್ನು ಕರ್ಕೊಂಬ.
ಸ್ವಲ್ಪ ಜಾಗ.
ನನಗ್ ಬರೀ ಅವರಿಗೆ ಜಾಗ ಅಲಾಟ್ಮೆಂಟು, ಹಕ್ಕುಪತ್ರ ಇಷ್ಟೇ ನನಗೆ ಹೇಳ್ಬೇಕು. ಬನ್ನಿ ಬನ್ನಿ.
ಮೇಡಮ್, ಇವರು ಅಂದೇ ಜೋಗಿರಾಜನ್ ಅಂತ, ಇವರು ಲೀಡರ್, ಇವ್ರ ಸೈಟ್ ಎಲ್ಲ ನೋಡಿ ಮೇಡಮ್. ಇದು ಗುಂಡಿಗಳು ಹದಿಮೂರು ಸೈಟ್ ಕೊಡ್ತಿರೋದು ನೋಡಿ. ಯಾರು ಸ್ಪಾಟಿಗೆ ಹೋಗಿ ನಡೀ, ಹಂಗೆ ಹೋಗೋಣ. ಅಲ್ಲಿ ಚೂರು ಹಂಗೆ ಇಲ್ಲಿ ಯಾರು ಬದುಕೋಕ್ಕಾಗತ್ತ, ಮನೆ ಕಟ್ಟಕ್ಕಾಗತ್ತ ನೋಡಿ.
ಈ ಜಾಗನ
ಅಲ್ಲ, ಮುಂದೆ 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 ಹೋಗೋಣ ಹೋಗೋಣ.
ನನಗೆ ಇಲ್ಲಿ ತನ ಸೆಕೆಂಡ್ ಟ್ರಿಪ್ ಬರೋ ಅವಶ್ಯಕತೆ ಇರಲಿಲ್ಲ.
ಅದು
ನಮ್ ಜನ ಗೋಳಾಡೋದ್ ನೋಡಿ, ನನ್ನ ಹೆಣ್ಮಕ್ಳು ಪ್ರತಿ ದಿನ ನಂಗೆ ವಿಡಿಯೋ ಹಾಕೋದ್ ನೋಡಿ ನೋಡಿ ನಂಗೆ ನಿದ್ದೆ ಬರ್ತಾ ಇರ್ಲಿಲ್ಲ. ನೀವೆಲ್ಲ ಹೆಂಗ್ ಮಲಗ್ತೀರಾ ಮನೇಲಿ?
ಮ್ಯಾಮ್, ಅದು ಕಂಪನಲ್ಲಿ ma'am.
ಏನ್ ಬೇಕಾದಾಗ್ಲಿ, Kampanahalli ಆದ್ರೇನು, ಕೆಂಪಾಪುರ ಆದ್ರೇನು, ಇದ್ಯಾವ್ದು ನಮ್ದು Gowdagere ಯಾವ್ದಾದ್ರೇನು, ಹಾ ಕೊಡೋ ಪ್ರಶ್ನೆ ಅಲ್ಲ.
Yes ma'am. Gowdagere ma'am. Yes ma'am, ನಾವು ಕೊಟ್ಟಿದ್ದೀವಿ ಮ್ಯಾಮ್ ಅವರಿಗೆ.
ಅಲ್ಲ ಮೇಡಮ್, ಇಲ್ಲಿ ಗುಂಡಿ ನೋಡಿ ಬನ್ನಿ, ಹದಿಮೂರು ಸೈಟ್ ಕೊಟ್ಟಿರೋ ಜಾಗ.
ಅದನ್ನೇನ್ ಮಾಡಿದ್ರಿ?
ಮ್ಯಾಮ್, ಈಗ ಅದು ಹದಿಮೂ ಹದಿಮೂರು ಸೈಟ್ ಆಗಿರೋದು ತರ್ಟಿ ಗುಂಟಾಸ್. ಈಗ ಲಾಸ್ಟ್ ಟ್ವೆಂಟಿ ಫೋರಲ್ಲಿ ಕೊಟ್ಟಿದ್ದಾರೆ ಮ್ಯಾಮ್ ಜಾಗ ತರ್ಟಿ ಗುಂಟಾಸ್.
ಹೌದು ಹೌದಮ್ಮ,
ಈಗ ಅದು ಪ್ಲಾನ್ ಅಪ್ರೂವಲ್ ಆಗಿದೆ ಮ್ಯಾಮ್. ಈಗ ಪಂಚಾಯತಿಯಿಂದ ಇ ಒ ಅವರು ಅದಕ್ಕೆ ಮಣ್ಣು ಹೊಡಿಸಿ ಸೈಟ್ ಫಾರ್ಮೇಷನ್ ಆಗಬೇಕು.
ಅಲ್ಲ ಮೇಡಮ್, ಮಣ್ಣು ನೋಡ್ಸಿದ್ರೆ ಮನೆ ಕಟ್ಟಕ್ಕಾಗತ್ತ ಮೇಡಮ್? ಹೇಳಿ. ಅದು ಮಣ್ಣು ನೋಡ್ಸಿ ಆ ಫಾರ್ಮೇಶನ್ ಮಾಡಿದ ಮೇಲೆ ಕುಸಿತ.
ಮ್ಯಾಮ್, ಇಲ್ಲ, ಮೂಡಾದವರು ಪ್ಲಾನ್
ಅಲ್ಲ, ಫಸ್ಟ್ ಅಲ್ಲಿ ಸ್ಪಾಟ್ಗೆ ಹೋಗೋಣ ಬನ್ನಿ ಮೇಡಮ್, ಸ್ಪಾಟ್ಗೆ ಹೋಗೋಣ ಬನ್ನಿ.
ನೀವು
ಅಲ್ಲ, ಹಾಕದ ಮನೆ ಕಟ್ಟಬಹುದಾ ಅಂತ ಅವರು ಆಕ್ಚುಲಿ ಅಲೆಮಾರಿಗಳು ಯಾವ ಸ್ಥಿತಿಯಲ್ಲಿ ಇದಾರೆ ಗೊತ್ತಾ?
ನೀವು ಅಲ್ಲಿ ಮನೆ ಕಟ್ಟಕ್ ಆಗ್ತಿದೆ ಮೇಲೆ ಯಾಕೆ ಮತ್ತೆ ಅಲ್ಲಿ ಮಣ್ಣು ಹಾಕಿ
ಕಟ್ಟಕ್ ಆಗತ್ತ ಮೇಡಮ್? ಇವ್ ಮನೆ ಇವ್ರ ಮನೆ ಕಟ್ತಾರ ಹೇಳಿ.
ಜಾಗ ಬಿಡ್ರಿ ರಾಜಣ್ಣ, ಒಂಚೂರು ರಾಜಣ್ಣ ಹೋಗ್ರಿ,
ಸ್ವಲ್ಪ ಹಿಂದೆ ಬನ್ನಿ.
ರಾಜಣ್ಣ ಹೋಗ್ರಿ, ಅಲ್ಲಿ ಮುಂದಕ್ಕೆ ಹೋಗ್ರಿ.
ಅಡ್ಡ ಅಡ್ಡ ಬಂದ್ಬಿಡಿ.
ಮೇಡಮ್ ಮಾತಾಡಿ ರಾಜಣ್ಣ.
ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಕೊಡೋದ್ ಕೊಡ್ತೀರಮ್ಮ, ನಿಮ್ಗೆಲ್ಲ ಒಳ್ಳೆ ಹೆಸರು ಬರುತ್ತೆ ನೋಡಿ.
ಜಾಗ ಬಿಡಿ,
ಅಧಿಕಾರಿಗಳ ಇಚ್ಛಾಶಕ್ತಿ ಬರೋ ಅವಶ್ಯಕತೆ ಇಲ್ಲವಾ?
ಜಾಗ ಬಿಡಿ, ಜಾಗ ಬಿಡಿ.
ಗಾಡಿ ತೆಗಿಯಪ್ಪ ನೀ.
Side side side
ಇದ್ಯಾರಪ್ಪ ಇಲ್ಲಿ ಮಧ್ಯದಲ್ಲಿ?
ಸ್ವಲ್ಪ ಬನ್ನಿ
ಇವ್ರದ್ದು ಸೈಟ್ ಫಾರ್ಮೇಷನ್ ಆಗಿದೆ ಮ್ಯಾಮ್. ಸಮಿತಿಲೂ ಅಪ್ರೂವ್ ಆಗಿದೆ. ಆರ್ ಪಿ ಎಸ್ ಸಿ ಎಲ್ಗೆ ಹೋಗಿದೆ ಮ್ಯಾಮ್. ಅಲ್ಲಿಂದ ಅಪ್ರೂವಲ್ ಮ್ಯಾಮ್. ಇವ್ರದ್ದು ಈ ತರ್ಟಿ ಗುಂಟಾಸ್ ಬರಲ್ಲ ಮ್ಯಾಮ್, ಒಳಗಡೆ ಮ್ಯಾಮ್.
ಆಯ್ತವ, ಯಾಕೆ
ಅದು ಈ ಜೆಡ್ ಪಿ ಅವ್ರು ಮಾಡಬೇಕು ಮ್ಯಾಮ್. ಅವ್ರಿಗೆ ಹೇಳಿದ್ರೆ ಇಲ್ಲ ಇಲ್ಲ ಮ್ಯಾಮ್, ಒಂದು ನಿಮಿಷ ಮ್ಯಾಮ್.
ಒಬ್ರ ಮೇಲೆ ಒಬ್ರು ಹಾಕ್ತೀರಾ?
ಮೇಡಮ್. ಸೈ ಇದ್ರ ಸ್ಪಾಟ್ಗೆ ಹೋಗೋಣ ಬನ್ನಿ ಮೇಡಮ್, ಅಲ್ಲಿ ಮಾತ್ರ.
ಇವ್ರ ಹಕ್ಕುಪತ್ರದ ವಿಷಯದ ಮಾತಾಡ್ತಾರೆ.
ನಾವು
ಎಲ್ಲೆಲ್ಲಿ ಮೀಟಿಂಗ್ ಇಕ್ಕಿದಾರೋ
ಎಲ್ಲಾ ಕಡೆ ಬರೀ ಇದೇ
ಮೇಡಮ್, ಸಣ್ಣ ಸಣ್ಣ ಮಕ್ಳು ತಗೊಂಡು ನಾವು ಬನ್ನಿ ಒಂದ್ ಸತಿ ನೋಡಿ ಮೇಡಮ್, ನಮ್ಮ ಅರ್ಥ ನಮ್ ಜಾಗದಾಗ ನಿಂತ್ಕೊಂಡು ಗೊತ್ತಾಗತ್ತೆ. ಅವ್ರು ಅರ್ಥ ಮಾಡ್ಕೊಂತಿಲ್ಲ. ನಾವ್ ಎಷ್ಟೇ ಹೇಳಿದ್ರು ಎಷ್ಟೇ ಕೇಳಿದ್ರು ನಾವು ನಾಲ್ಕು ನಾಲ್ಕು ಫ್ಯಾಮಿಲಿ ಒಂದೊಂದ್ ಮನೆಗಿದ್ದು ಎಷ್ಟು ಜೀವನ ಎಷ್ಟು ಇಕ್ಕಟ್ಟ ಸಾಯ್ತಿದೀವಿ ಅಂತ ನಮಗ್ ಗೊತ್ತು ಮೇಡಮ್. ನೀವಾದ್ರು ಬನ್ನಿ, ನೀವಾದ್ರು ಕೊಡಿಸ್ರಿ ಮೇಡಮ್. ಮೂರ್ನಾಲ್ಕು ವರ್ಷ ಆಯ್ತು ಮೇಡಮ್ ನಾವು ಕೇಳಿ ಹೇಳಿ ಎಲ್ಲ ಮಾಡಿ. ಚಿಕ್ಕನಹಳ್ಳಿ ಮೀಟಿಂಗಿಗೆ ಬಂದಿದ್ರು ಮೇಡಮ್, ಅಲ್ಲೂ ಕೇಳಿದ್ವಿ, ಇಲ್ಲೂ ಬಂದಿದ್ರು, ಇಲ್ಲೂ ಕೇಳಿದ್ವಿ.
One acre thirty five site formation ಆಗಿದೆ ಮ್ಯಾಮ್. ಅರವತ್ನಾಲ್ಕು ಸೈಟ್ ಆಗಿದೆ ಮ್ಯಾಮ್. ಅದರಲ್ಲಿ ಅಲೆಮಾರಿಗಳಿಗೆ ಅಂತ ಹೇಳಿ ಮೂವತ್ನಾಲ್ಕು ಸೈಟ್ ಕೊಟ್ಟು ಹಕ್ಕುಪತ್ರ ಅವ್ರಿಗೆ ಕೊಟ್ಟು ಆಗೋಗಿದೆ ಮ್ಯಾಮ್. ಇನ್ನು ಬಾಕಿ ಏನು ಮೂವತ್ತು ಸೈಟ್ ಇತ್ತು ಮ್ಯಾಮ್, ಅದನ್ನು ಗ್ರಾಮ ಸಭೆಯಲ್ಲಿತ್ತು. ಪಂಚಾಯತಿಯವರಿಗೆ
ಅವ್ರಿಗಿಂತ ಮುಂಚೆ ನಾವಿಲ್ಲಿ
ಗ್ರಾಮ ಸಭೆ ಗ್ರಾಮ ಸಭೆಯಲ್ಲಿ ಅವರಲ್ಲಿ ಬೆನಿಫಿಷರೀಸ್ ಐಡೆಂಟಿಫೈ ಮಾಡಿ ಅಲ್ಪಸಂಖ್ಯಾತರಿಗೆ ಅದಾಗಿದೆ ಮ್ಯಾಮ್. ತರ್ಟಿ ಗುಂಟಾಸು ಇವ್ರದ್ದು ಐಡೆಂಟಿಫೈ ಮಾಡಿ ಪಟ್ಟಿ ಕೂಡ ಇ through R G H C L ಹೋಗಿದೆ.
ಎಷ್ಟು ಟೈಮ್ ಬೇಕವ? ಐದು ವರ್ಷ ಬೇಕಾ?
ಮ್ಯಾಮ್, ಅದಕ್ಕೆ ಇವಾಗನು ನಾವು ಹೇಳಿದ್ವಿ ಮ್ಯಾಮ್, ಇಒ
ಅವ್ರಿಗೆ ಹೇಳೋದೇನವ? ಇಒ ಯಾರು?
ಇಒ ಬಂದಿಲ್ಲ.
ಇಒ ಯಾರು?
ಸರ್, ಬರೇ ಸುಳ್ಳು ಆಶ್ವಾಸನೆ ಕೊಡ್ಬೇಡ್ರಿ ಸರ್, ಬರೇ ಸುಳ್ಳು ಆಶ್ವಾಸನೆ ಕೊಡ್ಬೇಡಿ ನೀವು. ಬರೇ ಇದೇ ಆಯ್ತು.
ಅಣ್ಣ, ಇಲ್ಲ ನೋಡು, ನಿಮ್ ಕೈಲಿ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ.
ಇರಪ್ಪ, ನನ್ಗೆ ಅದೆಲ್ಲ ಬೇಡ. ನಿಮ್ ಕೈಯಲ್ಲಿ ಆಗತ್ತೆ ಆಗಲ್ವಾ? ಇನ್ ಟೈಮ್ ಬೌಂಡ್ ಅಲ್ಲಿ ಕೆಲಸ ಮಾಡ್ತೀರಾ ಜನರಿಗೆ? ಇಲ್ಲ ಅಂತ ಅಂದ್ರೆ ನೀವು- ಇಲ್ಲ ಅಂದ್ರೆ ನೀವೆಲ್ಲ ಬರ್ಕೊಟ್ಬಿಡ್ರಿ. ನೀವೆಲ್ಲ ಬರ್ಕೊಟ್ಬಿಡ್ರಿ. ನೀವೆಲ್ಲ ಬರ್ಕೊಟ್ಬಿಡಿ, ನಿಮ್ ಕೈಯಲ್ಲಿ ಆಗಲ್ಲ ಅಂತ. ನಾನ್ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅವಾಗ. ಬಿಟ್ಬಿಡಿ ನೀವು, ನಿಮ್ಗೆ ಆಗೋದಿಲ್ಲ ತಾನೇ? ನೀವು ನಾವು ಸೆಕೆಂಡ್ ಟೈಮ್ ಬರೋ ಅವಶ್ಯಕತೆ ಇಲ್ಲ ರೀ ಕಮಿಷನ್.
Side side.
ಅಲ್ರಿ, ತಲೆ ಮೇಲೆ ಸೂರಿಲ್ಲ, ಕೊಟ್ಟಿರೋ ಜಮೀನು ನೀವು ಹಕ್ಕುಪತ್ರ ಕೊಡದೆ ಐದು ವರ್ಷ ಇಟ್ಕೊಂಡು ಸತಾಯಿಸ್ತೀರಲ್ರಿ, ಏನ್ರಿ ಕೆಲಸ ಮಾಡ್ತೀರಾ ನೀವೆಲ್ಲರೂ? ಕುಡಿಯೋ ನೀರಿಲ್ಲದೆ, ಸೂರಿಲ್ಲದೆ, ಯಾವುದೇ ಫೆಸಿಲಿಟಿ ಇದು ಆಗೋದಿಲ್ಲ. ನೀವು ನೀವು ಮಾಡ್ಲಿಲ್ಲ ಅಂತಂದ್ರೆ ಇನ್ನ ನಾನು ಸೀದಾ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೂತ್ಕೋತೀನಿ. ಇಲ್ಲ ಇಲ್ಲ ಬಂದು ಇಲ್ಲಿ ಧರಣಿ ಮಾಡ್ಬೇಕು ಎಲ್ಲ commission, law commission, women commission, human rights. ನಿಮ್ಗೆ ಆ ಥರದ್ದು ಏನಾದ್ರು ಆಗೋದಿದ್ರೆ ಹಿಂಗೆ ಕಂಟಿನ್ಯೂ ಮಾಡ್ಕೋತಾ ಹೋಗಿ.
ಮೇಡಮ್ ಮೇಡಮ್
ನನಗೆ ಟೈಮ್ ಕೊಡ್ಬೇಕಷ್ಟೇ ರೀ. ನೆಕ್ಸ್ಟ್ ಆಯ್ತವ ಹೇಳಿದೀನಿ.
ನೀರಿನ ಸಮಸ್ಯೆ ತುಂಬಾ ಇದೆ ಮೇಡಮ್, ನೀರು ಕುಡಿಯಕ್ಕೆ
ಒಂದ್ ಬೋರ್ ಇಲ್ಲ ನೆಟ್ಟಿಗೆ, ಒಂದ್ ಬೋರ್ ಇಲ್ಲ ಸರ್ ಮೇಡಮ್, ಒಂದ್ ಬೋರ್ ನೀರು ಕುಡಿಯಕ್ಕಿಲ್ಲ.
ಏನು ಸಮಸ್ಯೆ ಇಲ್ಲ. ಊಟ ಇಲ್ಲ ಅಂದ್ರೆ ಪರವಾಗಿಲ್ಲ, ತುಂಬಾ ಸಮಸ್ಯೆ.
ಟ್ಯಾಂಕರ್ ಕೊಡ್ತಾ ಇದ್ದೀವಿ ಮೇಡಮ್. ಹೊಸ ಸಾಹೇಬ್ ಎಮ್ ಎಲ್ ಎ ಸಾಹೇಬರು ಹೊಸ ಹೊಸ ಬೋರ್ವೆಲ್ ಕೊಡ್ಸೋದಕ್ಕೆ ಜೆಡ್ ಪಿ ಪರ್ಮಿಷನ್ ಬರ್ದಿದ್ದಾರೆ. ಪರ್ಮಿಷನ್ ಬಂದ ತಕ್ಷಣ ಬೋರ್ ಇಲ್ಲ ಮೇಡಮ್, ಮೊನ್ನೆ ಮೇಡಮ್, ಇದು ಹೊಸ ಟ್ಯಾಂಕಿಗೆ ನೀರು ಇಲ್ಲ ಮೇಡಮ್, ಆರ್ ಡಬ್ಲ್ಯೂ ಎಸ್ ಹೇಳಿ ಆಗಿದೆ ಮೇಡಮ್ ಆದೇಶ.
ಎಷ್ಟು ವರ್ಷ ಬೇಕಾ? ವರ್ಷ ಬೇಕಾ ನಿಮ್ಗೆ? ವರ್ಷ ಗಟ್ಲೆ ಬೇಕಾ? ಮತ್ತೆ ಇಲ್ಲ ರೀ,
ಅವ್ರು
ಕುಡಿಯಕ್ ನೀರೇ ಇಲ್ಲ.
ನೆಕ್ಸ್ಟ್ ಡೇ ಬೋರ್ ಹಾಕ್ತಾರ್ರಿ, ನೆಕ್ಸ್ಟ್ ಡೇ ಬೋರ್ ಹಾಕ್ತಾರೆ.
ಇಪ್ಪತ್ತೈದು ರೀಸನ್ ಹೇಳ್ತಾರೆ ಮೇಡಮ್ ಅವರೇ.
ನಾನು ಮಾಡ್ಸಿದೀನಿ ಗರೀಬ್ ಕಾಲೋನಿಯಲ್ಲಿ, ಬೀದರ್ನಲ್ಲಿ. ಮಾರನೇ ದಿನ ಎಲ್ಲಾ ಕಡೆ ಬೋರ್ ಹಾಕಿ ನಾನು ಈ ಸಲ ಹೋದಾಗ ಎಲ್ಲಾರ ಮನೆಗೂ ಪೈಪ್ ಲೈನ್ ಕನೆಕ್ಷನ್ ಕೊಟ್ಟಿದ್ದಾರೆ. ನೀವ್ ಯಾಕೆ ಮಾಡಕ್ಕಾಗಲ್ಲ?
ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರು ನೀರು ಹೊಡಿತಿಲ್ಲ ಸರ್, ನೀರು ಹೊಡಿತಿಲ್ಲ ಮೇಡಮ್ ಇವರು.
ನೀವ್ ಯಾಕೆ ಮಾಡೋದಿಲ್ಲ?
ಮೇಡಮ್, ನಮ್ ನಾವು ಕೊಟ್ಟಿದ್ದೀವಿ ಮೇಡಮ್ ಅವ್ರಿಗೆ.
ಏನ್ ಕೊಟ್ಟಿದ್ದೀರಿ?
ಆರ್ ಡಬ್ಲ್ಯೂ ಎಸ್ ಬೋರ್ವೆಲ್ ಕೊಡಿ ಕೊಡ್ ಕೊಡಿ ಅಂತ, ಒಂದು ಶಾರ್ಟೇಜ್ ಆಗುತ್ತೆ ನೀರು ಅಂತ ಅವ್ರಿಗೆ. ಅದಕ್ಕೋಸ್ಕರ ನಾವೇನ್ ಮಾಡಿ ಪರಿಹಾರ ಟ್ಯಾಂಕರ್.
ಏನಾಯ್ತ? ನೀನ್ ಪರಿಹಾರ ಬೇಡಪ್ಪ, ನಿನ್ ಟ್ಯಾಂಕ್ ನಿನ್ ಪರಿಹಾರ ಬೇಡ.
ಅವ್ರೇನು
ನೀವೇನ್ ಪರಿಹಾರ ಕೊಡಕ್ಕೆ ಸುಮ್ನೆ ಕೊಡ್ತಿಲ್ಲ.
ಜಿಲ್ಲಾ ಪಂಚಾಯತಿಂದ ಪರ್ಮಿಷನ್ ತಗೋಬೇಕು ಸರ್ ಅಂತ ಕೇಳಿದ್ರು.
ಯಾರು?
ಯಾರು ಆರ್ ಡಬ್ಲ್ಯೂ ಎಸ್
ತಗೋಬೇಕಾಗಿತ್ತು
ಅವ್ರು ತಗೋಬೇಕು.
ಅಂದ್ರೆ ಅವ್ರ ಅವ್ರನ್ನ ಯಾರು ಭೇಟಿ ಆಗ್ಬೇಕು? ನಿಮ್ದೇನ್ ಲಿಂಕ್ ಇಲ್ವಾ ಸಿಸ್ಟಮ್? ಏನ್ ಮತ್ತೆ ಹಂಗ್ ಮಾತಾಡ್ತಾರೆ ಇವರು?
ನೀವು ಫಾಲೋ ಅಪ್ ಮಾಡಿ ತರಿಸ್ಬೇಕು.
ಮಾಡಿದ್ವಿ ಮೇಡಮ್, ಮಾಡಿದ್ವಿ.
ಕೊಡೋದಲ್ಲಪ್ಪ, ಫಾಲೋ ಅಪ್ ಮಾಡಿ.
ನಾನು ಅದಕ್ಕೆ ಅವತ್ತು ಡಿ ಸಿ ಮತ್ತೆ ಸಿ ಅವ್ರಿಗೆ ಬರಕ್ ಹೇಳ್ದೆ ನಾನು. ಈ ಸ್ಥಿತಿಯಲ್ಲಿ ಇರ್ಬಾರ್ದ್ರಿ.
ಇಲ್ಲ ಮ್ಯಾಮ್, ಕಾಂಟ್ಯಾಕ್ಟ್ ಇದೆ ಮ್ಯಾಮ್, ಇವ್ರು ಫಾಲೋ ಅಪ್ ಮಾಡಿ ಅಪ್ರೂವಲ್ ತಗೋಬಹುದು.
ಅಲ್ಲವಾ, ಅವ್ನ್ ಏನ್ ಹೇಳ್ತಾ ಇದಾರ ಯಪ್ಪ?
Ma'am, this is not the answer.
ಏನ್ ಹೇಳ್ತಾ ಇದಾರೆ?
ಅದು ತಪ್ಪು ಮ್ಯಾಮ್, ಅವ್ರು ಹಂಗ ಆನ್ಸರ್ ಮಾಡಬಾರ್ದು.
ಅವ್ರು ತಗೋಬೇಕು, ಅವ್ರ ಅಪ್ಪ ತಗೋಬೇಕು, ಅವ್ರ ಅಣ್ಣ ತಗೋಬೇಕು. ನೀವ್ ಯಾಕೆ
ನಿಮ್ಮ ಹತ್ರನೇ ಈ ತರ ಮಾತಾಡ್ಬೇಕಾದ್ರೆ ಸಾರ್ವಜನಿಕರ ಹತ್ರ ನಮ್ಮ ತಾಲೂಕಿನ ಪರಿಸ್ಥಿತಿನೇ ಇದು.
ಏನ್ ಮಾತಾಡ್ತೀರಾ ನೀವು?
ಮಾತಾಡ್ತಾರೆ, ನಾವು ಪತ್ರಕರ್ತರು ಫೋನ್ ಮಾಡಿದ್ರೆ ಉದ್ದಟತನದಲ್ಲಿ ಮಾತಾಡ್ತಾರೆ.
ಒಂದ್ ದಿವಸ ಕೊಡ್ತೀಯಾ, ಎರಡ್ ದಿವಸ ಕೊಡ್ತೀಯಾ, ಮೂರನೇ ದಿವಸ ಕೊಡ್ತೀಯಾ?
ಮೇಡಮ್ ಅವರೇ,
ಮತ್ತೆ ಅದೇ ಆರ್ಗ್ಯುಮೆಂಟ್ ಮಾಡ್ತೀಯಲ್ಲ.
Madam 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 first of all ನಮ್ದು ರೆಗ್ಯುಲರ್ ಆಗಿ ಪಂಚಾಯತಿಗೆ ಬರಲ್ಲ ಇವರು. ರೆಗ್ಯುಲರ್ ಇಲ್ಲ ಪಂಚಾಯತಿಗೆ. ಡೆಪ್ಯುಟೇಷನ್.
ಇವರೇ ಅಧ್ಯಕ್ಷರು ಮೇಡಮ್.
ಎರಡು ಗ್ರಾಮ ಪಂಚಾಯತಿ ಮೇಡಮ್ ಚಾರ್ಜ್.
ನಮ್ಮ ಸ- ದೊಡ್ಡ ಪಂಚಾಯತಿ ಮೇಡಮ್, ರೆಗ್ಯುಲರ್ ಆಗಿ ಹಾಕೊಟ್ರಿ ಅಂದ್ರೆ ಇನ್ನೂ ಹಾಕೊಡ್ತಿಲ್ಲ. ನಾನು ಒಂದ್ ಎರಡು ತಿಂಗಳಿಂದ ತಿರುಗ್ತಾ ಇದ್ದೀನಿ. ನೀವು ಮೀಟ್ ಮಾಡ್ಕೊಂಡು
ಎಮ್ ಎಲ್ ಎ ಅವ್ರ ಮೇಲೆ ಇವರು, ಇವ್ರ ಮೇಲೆ ಎಮ್ ಎಲ್ ಎ, ಬರೀ ಇದೇ ಹೇಳೋದು ರೀಸನ್ಸ್.
Regular ಇಲ್ಲ ಪಂಚಾಯ್ತಿಗೆ. ಎರಡು ತಿಂಗಳಾಯ್ತು ನಾನು ಎರಡು ತಿಂಗಳಿಂದ ಕ್ಯಾನ್ಸಲ್ ಮಾಡಿ ಕೆಂಕೆರೆ
ಇವ್ರ ಮೇಲೆ ಎಮ್ ಎಲ್ ಎ ಅವ್ರಿಗೆ ಹೇಳಿದೀವಿ, ಅವ್ರು ಹೇಳ್ಬೇಕು, ಇವ್ರು ಹೇಳಿದೀವಿ, ಅವ್ರಿಗೆ ಹೇಳ್ಬೇಕು, ಬರೀ ಇದೇ ರೀಸನ್. ನಾವು ಬರೋರು ಸಾಯ ಸಾಯ್ತಾನೆ ಅವ್ರು ಇಲ್ಲಿ.
ಇವತ್ತು ವಿಡಿಯೋ ಕಾಲ್ ಮಾಡಿ ನೋಡಿ, ಸಾಹೇಬ್ರು ಮಾತಾಡೋದೈತೆ ನೋಡಿ, ನೀವು ಪ್ರೆಸೆಂಟ್ ಮಾತಾಡೋದು ಬೇಕಾದ್ರೆ ಹಾಕ್ತೀನಿ ನಾನು. ಅವ್ರ ಪ್ರೆಸೆಂಟ್ ಮಾತಾಡಿದ್ದೀನಿ, ಯುವ ಸಾಹೇಬ್ರ ಪ್ರೆಸೆಂಟ್ ಮಾತಾಡಿದ್ದೀನಿ.
ಮೇಡಮ್, ಬಡವರು.
ಅವ್ರು ಏನ್ ಮಾತಾಡ್ತಾರೆ ನೋಡ್ರಿ, ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಬಡವ್ರು ಬೇಸತ್ ಬಿಟ್ಟವ್ರೆ.
ರೆಗ್ಯುಲರ್ ಹಾಕೊಡಿ ಕೇಳಿ ಮೇಡಮ್ ಅವರೇ, ಅವಾಗ ಕ್ಲಿಯರ್ ಆಗುತ್ತೆ ಅಲ್ಲವಾ? ಅವ್ರು ವಾರದಲ್ಲಿ ಮೂರ್ ದಿವಸ ಬಂದ್ರೆ ಏನ್ ಕೆಲಸ ಆಗ್ತವೆ ಇವೆಲ್ಲ? ಇನ್ನು ಜೆ ಜೆ ಎಮ್ ಅವು ಇವು ಕೆಲಸ ನೋಡ್ಬೇಕು ಮೇಡಮ್ ಅವರೇ ನೀವು. ನನಗೆ ಕಣ್ಣೀರು ಬರ್ತಾವೆ ನಿಮಗೆ. ನಾನು ಕೆಲಸಗಳು ಸಂಪೂರ್ಣವಾಗಿ ಆಗಿಲ್ಲ. ಇಲ್ಲಿ ಫಾರ್ಮಸ್ ಮಾಡ್ಬೇಕಾರೆ ವಿತಿನ್ ಇಬ್ರು ನನಗೆ ಇನ್ಫಾರ್ಮೇಶನ್ ಇಲ್ಲ. ಬಂದ್ರು ಆ ಗುಂಡಿನಲ್ಲವ ಇವ್ರೇನೋ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಹಾಕೊಟ್ರು ಅಂದ್ರು. ಜೆ ಸಿ ಪಿ ಎಲ್ಲ ಕ್ಲೀನ್ ಕ್ಲೀನ್ ಮಾಡಿರು. ಅದೇ ನೋಡ್ರಿ, ಅತ್ತೆ ತಗ್ಗು ನೋಡ್ರಿ. ನನಗೆ ಎಷ್ಟಾಗ್ಲಿಲ್ಲ, ನನ್ನ ಗಮನಕ್ಕೆಲ್ಲ. ನಾನು ಇನ್ನೇನು ಹೇಳೋಣ, ಅವ್ರು ಹೆಂಗಾರ ಮಾಡ್ಕೊಡ್ರಿ ಅಂತ ನಾನು ಸುಮ್ಮನಿದ್ದೆ.
ಮೇಡಮ್, ಜಮೀನು ಮಂಜೂರು ಮಾಡಿದ ಹಂಗೆ ಇತ್ತು ಮೇಡಮ್ ಮುಂಚೆನೇ. ಅದು ಗುಂಡಿ ಇದ್ದಿದ್ದು ಜಮೀನು ಕೊಟ್ಟಿರೋದು ಅವರು. ನಾವು ಅದು ಗಿಡಗಳನ್ನ ತೆಗೆದ್ಬಿಟ್ಟು ಒಂದ್ಸಲ ಎಮ್ ಎಲ್ ಎ ಸಾಹೇಬ್ರು ಏನು ಹೇಳಿದ್ರು, ಒಂದ್ಸಲ ಇವರೆಲ್ಲ ಬಂದಾಗ
ಇದಕ್ಕೆ ಎಮ್ ಎಲ್ ಎಗಳೇ ಬೇಡ.
ಅನುದಾನ ಕೊಡೋದಕ್ಕೆ ಮೇಡಮ್.
ಇರಪ್ಪ.
ಅವರು ಇದಕ್ಕೆ ಅದು ಫಾರ್ಮೇಷನ್ ಮಣ್ಣು ಓಡಿಸ್ಬಿಟ್ಟು ಆ ತಡೆಗೋಡೆ ಮಾಡಿಕೊಡ್ತೀನಿ, ಅದಕ್ಕೆ ಅನುದಾನ ಕೊಡ್ತೀನಿ, ಸ್ವಲ್ಪ ದಿನ ಹಕ್ಕುಪತ್ರಗಳೆಲ್ಲ ಹೊಸ ಗ್ರಾಮ ಸಭೆ ಮಾಡಿ ಅಂತ ಕೇಳಿದ್ರು. ಗ್ರಾಮ ಸಭೆ ಮಾಡಿದಾಗ ಏನಾಯ್ತು, ಇಲ್ಲಿ ಇರ್ತಕ್ಕಂಥ ಮುಸ್ಲಿಂ ಸ- ಸಮುದಾಯದವರು ನಮ್ಗೆ ಅವಳಿಗೆ ಹಳೆ ಬಾಕಿ ಕೊಡ್ಬೇಕಾಯ್ತು ಮೂವತ್ತು ಸೈಟು, ಅದು ಕೊಡ್ದಲ್ಲಿ ಇವ್ರಿಗೆ ಮಾಡಕ್ಕೆ ಹೋಗ್ಬೇಡಿ ಅಂತ ಗಲಾಟೆ ಆಗಿ ನಿಂತ್ಕೊಂಡು ಮೇಡಮ್ ಅಷ್ಟೇ.
ಮ್ಯಾಮ್ ಅವ್ರಿಗೆ ಹೇಳಿದ್ದೇವೆ ಮ್ಯಾಮ್, ತರ್ಟಿ ಗುಂಟ ಸಪ್ರೇಟ್ ಇದೆ ಮ್ಯಾಮ್, ಅಲೆಮಾರಿಗಳಿಗೆ ಹೊಸದಾಗಿ ಕೊಟ್ಟಿದ್ದೀವಿ ಮ್ಯಾಮ್. ಇಲ್ಲಿ ಗ್ರಾಮ ಸಭೆ ಆಗಿ ಆಯ್ಕೆ ಪಟ್ಟಿನೂ ಹೋಗಿದೆ. ಮತ್ತೆ ಪದೇ ಪದೇ ಇದು ಮಾಡಿ ಇವತ್ತು ಡಿ ಸಿ ಅವ್ರ ಮೀಟಿಂಗ್ ಅಲ್ಲಿ ತಾವು ಬೆಳಗ್ಗೆ ಏನ್ ಹೇಳಿದ್ರಿ?
ಇಲ್ಲ ಇಲ್ಲ ಹೋಗಿಲ್ಲ ಮೇಡಮ್, ಗಲಾಟೆ ಇಲ್ಲ ಮೇಡಮ್, ಹೋಗಿಲ್ಲ, ಗಲಾಟೆ ಆಗಿದೆ. ಅದು ಇವ್ರದ್ದಾಗಿದೆ, ಮೂವತ್ತು ಜನದ್ದು, ಮೂವತ್ತು ಅಲ್ಪಸಂಖ್ಯಾತದ್ದಾಗಿದೆ ಮೇಡಮ್, ಅದು ಕಳಿಸಿದೀವಿ. ಅನ್ ಅನುಮೋದ ಪೂರ್ವ ಅನುಮೋದನೆ ಕೊಡ್ಬೇಕು ಅವರು. ಇದು ಮೂವತ್ತು ಗುಂಟೆದು, ಇದು ಸಪ್ರೇಟ್ ಹದಿಮೂರು ಸೈಟ್ ಮೇಡಮ್ ಮೇಡಮ್. ಹೀಗಾಗಿ
ಅಲೆಮಾರಿಗಳಿಗೆ ಮ್ಯಾಮ್ ಇವ್ರು ಯಾವ ಗ್ರಾಮ ಸಭೆ
ಸಪ್ರೇಟ್ ಅಲೆಮಾರಿ ಐದು ವರ್ಷ ಆಗಿದೆಯಲ್ಲ, ನೀವು ಯಾಕೆ ಇದು ಮಾಡಿಲ್ಲ ಅಂತ ನಾನು ಕೇಳ್ತಾ ಇರೋದು. ಐದೈದು ವರ್ಷ ಬೇಕಾ ನಿಮ್ಗೆ ಜಮೀನು ಮಂಜೂರಾತಿ ಮಾಡಿ ಹಕ್ಕುಪತ್ರ ಕೊಡ್ಲಿಕ್ಕೆ? ಆ? ಮತ್ತ್ ಮೂಲಭೂತ ಸೌಕರ್ಯ ಕುಡಿಯೋ ನೀರು ಕೊಡೋದಿಲ್ಲ ಅಂದ್ರೆ ಏನಕ್ಕೆ ನೀವೆಲ್ಲರೂ ನೀವೆಲ್ಲರೂ ಏನಕ್ಕೆ ಕೆಲಸ ಮಾಡ್ಬೇಕು? ಆ? ನೀವೆಲ್ಲ ಏನಕ್ಕೆ ಕೆಲಸ ಮಾಡ್ಬೇಕಪ್ಪ? ಆ?
ಇಲ್ಲ ಮೇಡಮ್,
ಹೋಗ್ರಿ ನೀವು ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ. ಏನಪ್ಪ ನೀವು ಜನರ ಹತ್ರ ಬರೋದಿಲ್ಲ ನೋಡಿ, ಆ- ಆ ಹೆಣ್ಮಕ್ಳೆಲ್ಲ ಇಷ್ಟು ಕಾಯ್ಕೊಂಡು ಕೂತ್ಕೋಬೇಕಾ ನನಗೆ?
ಅಷ್ಟೇ ಸರ್, ಮೂರೇ ದಿವಸ ಸರ್ ಟ್ಯಾಂಕರ್ ಬರೋದು ನಿಜ ಸರ್. ಬೆಳಗ್ಗೆ ಕೂಲಿಗೆ ಹೋದ್ರೆ ಸಾಯಂಕಾಲ ಬರ್ತಾರೆ, ಎಲ್ಲಿಂದ ನೀರ್ ಹಿಡಿಯ ಸರ್? ನೋಡಿ ಸರ್, ಎಷ್ಟೊಂದು ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಇದಾರೆ ನಮ್ದ್ರಲ್ಲಿ, ಒಂದ್ ಸ್ವಲ್ಪ ನೀರಿಲ್ಲ ಸರ್. ನಿಜ ಹೇಳ್ತಾ ಇದೀನಿ, ಬನ್ನಿ ಸರ್, ಬೇಕಾದ್ರೆ ನೋಡ್ಕೊಂಡು ಹೋಗಿ. ಸುಳ್ಳು ಹೇಳ್ತಾ ಇದ್ರೆ ಊರೆಲ್ಲ ಸುಳ್ಳು. ಒಂದ್ ವಾರ ನೀರ್ ಬಿಡಲ್ಲ ಮೇಡಮ್, ಟ್ಯಾಂಕಲ್ಲಿ ನೀರು
ಕಂಟಿನ್ಯೂ ಕೊಡ್ರಿ ಅಂತ ಹೇಳೋರೆ ಎಮ್ ಎಲ್ ಎ ಸಾಹೇಬ್ರು ಹೇಳೋರು, ಕಂಟಿನ್ಯೂ ಕೊಡ್ರಿ ಬೋರ್ ಆಗೋವರೆಗೂ ಅಂತ. ಒಂದೇ ಒಂದು ವಾರ ಕೊಟ್ರು
ಯಾರ ಮನೇಲಿ ನೀರಿಗೆ ಹೋಗೋದು?
ಕೊಡಕ್ ಹೇಳ್ರಿ, ಯಾಕೆ ನೀರು ತೊಂದರೆ ಮಾಡ್ತೀರಾ? ಸಾಹೇಬ್ರು ಹೇಳಿದ್ದಾರೆ.
ಸುಮ್ಮನೆ ತೋರ್ಸಕ್ ನಲ್ಲಿಗಳೇ ಹಾಕಿದ್ದಾರೆ, ಒಂದ್ ದಿವಸ ನೀರು ಬಂದಿಲ್ಲ ಮೇಡಮ್.
ಹುಡುಗರಿಗೆ ಆಟಾಡಕ್ಕೆ ಹುಡುಗರು ಪೋಲಿ ಹುಡುಗರು ಆಟಾಡಕ್ ಮಾಡಿರ್ತಾರೆ.
ಇವರು ಕ್ಯಾಪಲ್ಲಿ ಕಳಿಸಿದ್ದಾರೆ ಮ್ಯಾಮ್ ಪ್ರಪೋಸಲ್. ಅಪ್ರೂವಲ್ ಇವ್ರು ಫಾಲೋ ಅಪ್ ಮಾಡಿ ತರಿಸ್ಕೊಳ್ಳೋದು.
ನಾನು ಕಳ್ಸಿದ್ದೀನಿ ಅಷ್ಟೇ, ಅವ್ರು ಮಾಡಬೇಕು, ಅವ್ರು ಮಾಡೋದಿಲ್ಲ. ನೀ ಏನ್ ಮಾಡ್ತೀಯಪ್ಪ?
ಭಾಳ ಸಲ ರಿಕ್ವೆಸ್ಟ್ ಮಾಡಿದ್ವಿ
Request by by mouth or by letter?
Letter ಕೊಟ್ಟಿದ್ದೀವಿ ಮೇಡಮ್, ಲೆಟರ್ ಕೊಟ್ಟಿದ್ದೀವಿ. ಫೆಬ್ರವರಿಯಿಂದನೂ ಕೊಟ್ಟಿದ್ದೀವಿ ಮೇಡಮ್, ಫೆಬ್ರವರಿ ಫೆಬ್ರವರಿಯಿಂದ ನಾವು ಕೊಟ್ಟಿದ್ದೀವಿ.
ಮಾಡ್ತಾ ಇಲ್ಲ.
ಅಲ್ಲಿ ಏನಾಗಿದೆ ಅಂತ ಜಡ್ಪಿನಲ್ಲಿ ಇದು ಕೊರೆಯೋದಕ್ಕೆ, ಬಸಾಪುರ ಕೊರೆಯೋದಕ್ಕೆ ಅವಕಾಶ ಇಲ್ಲ ಇರೋದಕ್ಕೆ ಏನು.
ಈಗ ಸದ್ಯಕ್ಕೆ ನೀರು ನೀರಿಲ್ಲ.
ಮೇಡಮ್ ನಮಸ್ತೆ. ನಾನು ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ತುಮಕೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿಯವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ರಾಜಣ್ಣ ರಾಜಣ್ಣ ಹಂಗ್ ನಿಂತ್ಕೊಳ್ಳಿ, ಈ ಕಡೆ ಕಾಣಂಗೆ. ರಾಜಣ್ಣ ಈ ಕಡೆ ಕಾಣಂಗ್ ನಿಂತ್ಕೊಳ್ಳಿ.
ಮಾತಾಡಬೇಡಿ.
ಎಲ್ಲ ಹುಡುಗ ಹೋಗ ಸೈಡಿಗೆ ಹೋಗ.
ಪಿಂಜಾರ ದರ್ವೇಶಿ, ಹಲೋ, ಯಾರಾದ್ರು ಮಾತಾಡೋದ ಸರ್?
ಮಾಡೋ ಕೆಲಸ ಆಡ.
ಪಿಂಜಾರ ದರ್ವೇಶಿ, ಕಡಿಕಲದ ಅಂದಿಜೋಗಿ, ಕೊರ್ಮ, ಶಿಲಕದ ದಕ್ಕಲಿಗ, ಮಂಡ್ರು, ಗೋಸಂಗಿ, ಚರಣದ ಜೋಮಿದಾದ, ಪಾರದಿ, ಗರ್ಸಿ, ಗಂಟಿಚರ್, ಚಕ್ಕರಮನ, ಮಂಗರಡಿ. ಇಡೀ ಕರ್ನಾಟಕದಲ್ಲಿ ನೂರ ಎಪ್ಪತ್ತಾರು ಮೂವತ್ತು ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಈ ಅಲೆಮಾರಿಗಳನ್ನು ಗುರುತಿಸಿ ಕಾರಲ್ಲಲ್ಲ ಮೇಡಮ್, ಕಾಲಲ್ಲಿ ತಿರುಗಾಡಿ ಅವರ ಯೋಗಕ್ಷೇಮಗಳ ಬಗ್ಗೆ ಹೆಚ್ಚು ಕಡಿಮೆ ಅಂತಂದ್ರೆ ಐದು ಲಕ್ಷದ ಎಂಬತ್ತಾರು ಸಾವಿರ ಜನಗಳದ ಹಕ್ಕು ಬಾಧ್ಯತೆ ಅಂದ್ರೆ ಮೂಲಭೂತ ದಾಖಲೆಗಳನ್ನು ಮಾಡಿಕೊಟ್ಟಿದ್ದೀವಿ ಮೇಡಮ್. ಕಾರಲ್ಲಿ ತಿರುಗಾಡಿ ಅಲ್ಲಲ್ಲ, ಕಾಲಲ್ಲಿ ತಿರುಗಾಡಿ ಆಗಿರುವಾಗ ಈ ಈ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಎರಡು ಜಾಗದಲ್ಲಿ ಇದ್ದಾರೆ ಮೇಡಮ್. ಎಲ್ಲಿ ದಬ್ಬೆಘಟ್ಟ ಒಂದಾಗಿದೆ, ಇಲ್ಲಿ ಹುಳಿಯಾರು ಗೌಡಿಗೆರೆ ಸರ್ವೆ ನಂಬರಲ್ಲಿ ಒಂದಾಗಿದೆ. ಇಲ್ಲಿ ಒಂದು ಎಕರೆ ಮೂವತ್ತೈದು ಕುಂಟೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಒಂದು ಎಕರೆ ಮೂವತ್ತೈದು ಕುಂಟೆನ ಅಹೋರಾತ್ರಿ ಚಳುವಳಿಯನ್ನು ಮಾಡಿ ಹದಿನೆಂಟು ದಿವಸ ಒಂದ್ಸಾರಿ, ಇಪ್ಪತ್ತೊಂದು ದಿವಸ ಒಂದ್ಸಾರಿ, ಹದಿಮೂರು ದಿವಸ ಒಂದ್ಸಾರಿ ಈ ಥರ ಮಾಡಿದ್ದಕ್ಕೆ ಒಂದು ಎಕರೆ ಮೂವತ್ತೈದು ಕುಂಟೆ ಜಮೀನನ್ನು ನಾವು ಪಡ್ಕೊಂಡು ಮೇಡಮ್ ಹೋರಾಟದ ಮೇರೆಗೆ. ಆಗಿರುವಾಗ ಇಲ್ಲಿಯವರೆಗೆ ಅದು ಅದರಲ್ಲಿ ಮಧ್ಯೆ ಬಂದು ಒಂದು ಒನ್ ಬೈ ಟೂ ಮಾಡಿದ್ರು ಮೇಡಮ್. ಗ್ರಾಮಸ್ಥರಿಗೆ ಅರ್ಧ, ನಿಮ್ಗೆ ಅರ್ಧ ಅಂತಂದ್ರೆ ಮೇಡಮ್. ಮೂವತ್ನಾಲ್ಕು ಜನಕ್ಕೆ ಹಕ್ಕುಪತ್ರ ಸಿಕ್ತು, ಇನ್ನು ಇಪ್ಪತ್ತೇಳು ಜನಕ್ಕೆ ಅದೇ ನಿರಾಶ್ರಿತರಾಗಿ ಇದ್ದಾರೆ ಮೇಡಮ್. ಈಗ ಅದಕ್ಕೆ ಮನೆ ಕಟ್ಟಕ್ಕೆ ಅಂತಂದರೆ ಬರೀ ಎರಡು ಎರಡು ಲಕ್ಷದ ಏನದು ಗ್ರಾಂಟ್ ಮಾಡ್ಕೊಡ್ತೀವಿ ಅಂತಂದ್ರೆ ಮೇಡಮ್. ಎರಡು ಲಕ್ಷದಲ್ಲಿ ಮೇಡಮ್ ಒಂದು ಏನು ಒಂದು ಮನೆ ಕಟ್ಟೋಕ್ಕಾಗೋದಿಲ್ಲ ಮೇಡಮ್, ಒಂದು ಸ್ವಾಗೆ ಗುಡಿಸೋ ಆಗಲ್ಲ ಮೇಡಮ್. ಹಾಗಾಗಿ ನಾವು ಈ ನಾವು ಈ ಗಣಿಬಾಧಿತ ಪ್ರದೇಶದಲ್ಲಿ ಸಾಲ ಅದು ನಮ್ಮ ವ್ಯಾಪ್ತಿಯಲ್ಲಿ, ಅದು ಗ್ರಾಮ ಪಂಚಾಯತ್ ವ್ಯಾಪ್ತಿ ಇರೋದ್ರಿಂದ ಗಣಿಬಾಧಿತ ಪ್ರದೇಶದಲ್ಲಿ ನಾವು ಕೂಡ ಅವತ್ತಿನ ದಿನ ಕೂಡ ಈಚಲ ಗಿಡ ಎಲ್ಲ ಕುಯ್ದು ನಾವು ಮಂಕ್ರಿ ಪಂಕ್ರಿ ಎಲ್ಲ ಮಾಡಿ ಇಡ್ಲು ಕಟ್ಟಿ ಮಾರಿದ್ವಿ ಮೇಡಮ್. ನಾವು ಅದರಿಂದ ಕೂಡ ವಂಚಿತರಾಗಿದ್ದೀವಿ ಏನು ಉದ್ಯೋಗದಲ್ಲಿ. ಆಗಿರುವಾಗ ನಾವು ವಂಚಿತರಾಗಿರೋದ್ರಿಂದ ಈ ಸರ್ವೆ ನಂಬರಲ್ಲೇ ನಾವು ಇರೋದ್ರಿಂದ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರೋದ್ರಿಂದ ನಮಗೂ ಏಳು ಲಕ್ಷದ ಏನೊಂದು ಗ್ರಾಂಟ್ ಇದೆ. ಆ ಗ್ರಾಂಟಲ್ಲಿ ಒಳ್ಳೆ ಯೋಗ್ಯವಾದ ಜಾಗವನ್ನು ನೋಡಿ ನಮಗೆ ಒಂದು ಮನೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಎಲ್ಲ ಅಲೆಮಾರಿಗೆ ಬುಡಕಟ್ಟು ಮಹಾಸಭಾದಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ ಮೇಡಮ್. ನಮ್ಮ ಬೇಡಿಕೆ ಇಷ್ಟೇ ಮೇಡಮ್.
ಇದು ಸೆಫಿ ಮಿಲ್ಸ್ ma'am.
ಇಪ್ಪತ್ತೇಳು
ತೆಗಿರಿ, ಮಾತಾಡಿ.
Yes ma'am, cold ಇದ್ದಾಗ ಸೆಫಿ ಮಿಲ್ಸಲ್ಲಿ ಇವ್ರಿಗೆ ಪ್ಲಾನ್ ಅಪ್ರೂವಲ್ ಕಲ್ಪಿಸಿದ್ದೀವಿ.
ಹೇಳು.
ಇದು ರಿಟೈರ್ಡ್ ಜಡ್ಜ್ ಇದರಲ್ಲಿ ಆಗುತ್ತೆ ಮ್ಯಾಮ್. ಇದು ನಮ್ಮಲ್ಲಿ ಮತ್ತೆ ಚಿಕ್ಕನಾಯಕನಹಳ್ಳಿ ಮೂರು ತಾಲೂಕು ಗಣಿ ಬಾಧಿತ ಪ್ರದೇಶ ಅಂತ ಐಡೆಂಟಿಫೈ ಮಾಡಿದ್ದೀವಿ. ಇದರಲ್ಲಿ ಮನೆಗಳಿಗಾಗಿ ಮತ್ತೆ ಹೌಸಿಂಗ್ ಯೂನಿಟ್ಸ್ ಕನ್ಸ್ಟ್ರಕ್ಟ್ ಮಾಡಬೇಕು. ಅದು ಕಮಿಟಿ ರಿಟೈರ್ಡ್ ಜಡ್ಜು ಹದಿನೆಂಟು ತಿಂಗಳು ಆಗುತ್ತೆ ಮ್ಯಾಮ್. ಅದು ಪ್ರಾಸೆಸ್ ಇದೆ ಮ್ಯಾಮ್. ಅವರು ಇವರಿಗೆಲ್ಲ ನಾವು ಟ್ವೆಂಟಿ ತರ್ಟಿ ಗುಲ್ಬರ್ಗಲ್ಲಿ ತರ್ಟಿ ಫೋರ್ ಸೈಟ್ಸ್ ಅಲೆಮಾರಿಗಳಿಗೆ ಟ್ವೆಂಟಿ ತರ್ಟಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ, ಆಗಿದೆ.
ಈಗ ಅವ್ರು ಕೇಳ್ತಿರೋದು ಮನೆ ಕಟ್ಟಕ್ಕೆ ನಮಗೆ ಗ್ರಾಂಟ್ಸ್ ಕೊಡಿ ಅಂತ.
ಮಿಕ್ಕಿದ್ದು ಇಪ್ಪತ್ತ ಇಪ್ಪತ್ತೇಳು ಜನಕ್ಕೆ
ಮಿಕ್ಕಿದ ಇಪ್ಪತ್ತೇಳು ಅದಕ್ಕೆ ಮ್ಯಾಮ್ ಈಗ ನಾವು ಇವತ್ತು ಇವರು ತರ್ಟಿ ಗುಂಟಾಸ್ ನಾವೇನು ಕೊಟ್ಟಿದ್ದೀವಲ್ಲ ಮ್ಯಾಮ್ ಆ ಜಾಗ ಈಗ ಪ್ಲಾನ್ ಆಗಿದೆ twenty thirty sites formation ma'am. ಅದರಲ್ಲಿ ಇಪ್ಪತ್ತೇಳು ಸೈಟ್ಸ್ ನಾವು ಮಾಡಿ ಇವರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಿದ್ದೀವಿ ಮ್ಯಾಮ್.
ಎಷ್ಟು ದಿನ ಬೇಕಪ್ಪ ನಿಮ್ಗೆ? ಎಷ್ಟು ದಿನ ಬೇಕಪ್ಪ ಅಷ್ಟು ಹೇಳಪ್ಪ ನೀನು.
ಎಷ್ಟು ದಿವಸ ಪ್ಲಾನ್ ಅಪ್ರೂವಲ್ ಆಗಿದೆ ಮ್ಯಾಮ್. ಇವರು ಸೈಟ್ ಫಾರ್ಮೇಷನ್
ಟೂ ಮಂತ್ಸ್ ಅಂದ್ರೆ ಇವತ್ತು
ಎರಡು ತಿಂಗಳು
June thirtieth ma'am.
ನೊಂದು ಬಿಟ್ಟಿದ್ದೀನಿ ಮೇಡಮ್. ತಲೆಯಲ್ಲಿ ನಾನು ಸಂಘಟನೆ ಹೊರಟಾಗ ಚಳವಳಿಯನ್ನು ಊಟ ಊಡಕ್ಕೆ ಹೋದಾಗ ಒಂದು ಕೂದಲು ಕೂಡ ತಲೆ ಬೆಳಗಾಗಿರಲಿಲ್ಲ ಮೇಡಮ್, ಕಪ್ಪಾಗೇ ಇತ್ತು, ಎಲ್ಲ ಬೆಳಗಾಗ್ಬಿಡ್ತು. ಹೋರಾಟ ಮಾಡಿ ಮೇಡಮ್, ಇದು ಪ್ರಾಮಾಣಿಕತೆಯಿಂದ ನಿಮ್ಮ ಪಾದಾಣಗಳು ಹೇಳ್ತೀನಿ ಮೇಡಮ್, ಸುಳ್ಳಲ್ಲ. ಇವತ್ತು ಅಲೆಮಾರಿಗಳಿಗೆ ಒಂದು
ನಿಮ್ ನಿಮ್ ಅಲ್ಲ, ನಿಮ್ಮನ್ ಸುಳ್ಳು ಹೇಳ್ತಾರೆ ಅಂತ ಮನ್ಸು ಯಾವಾಗಾರು ಹೇಳ್ತೈತ?
ಅಲ್ಲ ಮೇಡಮ್, ಇಪ್ಪತ್ತೈದು ವರ್ಷ ಮೇಡಮ್, ಇಪ್ಪತ್ತೈದು ವರ್ಷ ಒಂದು ರೂಪಾಯಿ ನಿರೀಕ್ಷೆ ಇಲ್ದಲೆ
ನಿಮ್ಮಂತವ್ರು ಇರ್ಬೇಕು, ನಿಮ್ಮಂತವ್ರಂಗೆ ಎಲ್ರು ಆಗ್ಬೇಕು ಅಲ್ವಾ? ಈಗ ಆಯ್ತು, ಈಗ
ನಮಗೆ ಇಪ್ಪತ್ತೇಳು ಜನಕ್ಕೆ ಹಕ್ಕುಪತ್ರ ಬೇಕು, ಅರವತ್ತು ಮನೆಗಳಿಗೆ ಒಂದು ನಿರ್ದಿಷ್ಟವಾದ ಮನೆ ಬೇಕು. ಇಪ್ಪತ್ತೇಳು ಇಪ್ಪತ್ತೇಳು ಹಕ್ಕುಪತ್ರ ಬರಬೇಕು, ಅರವತ್ತು ಮನೆಗಳಿಗೆ ಮನೆ ನಿರ್ಮಾಣ ಆಗಬೇಕು. ಎರಡೇ ಪ್ರಶ್ನೆ.
ಏ ಅವಮಯ ಫೋನ್ ಹಚ್ಚಿರ್ತಾರೆ ತಡಿ ಸರ್, ಫೋನ್ ಬರ್ತಾರೆ. ಅವಮಯ ಅವಮಯ ಅವ್ರು ಏನು ಹೇಳ್ತೀವಿ ಅವಾಗ.
ಹುಡುಗಿ ಮಾತಾಡ್ತೈತ, ಹುಡುಗಿ
ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಬೇಡಿಕೆ ಏನು ಹೇಳ್ಕೊಳಕ್ ಆಗಲ್ಲ, ಇಲ್ಲಿ ಹೇಳ್ಕೊಳಕ್ ಆಗಲ್ಲ.
ಓ ಅಣ್ಣ ರಾಜಣ್ಣ
सबको चुपके रखना हमको, सबको बोलो ना, एक बात
ಬಾರಪ್ಪ ಇಲ್ಲಿ, ನಾನು ಹೋಗಿ ಹೇಳ್ತೀನಿ.
दूसरे
ಒಂದ್ ಒಂದೇ ಒಂದ್ ನಿಮಿಷ ಇರು ತಮ್ಮ. ಅಲ್ಲ, ನಲ್ಲ ನಾನು ಕಾರ್ ಹತ್ಬಿಟ್ಟು ಹೊರ್ಟೋಗ್ತೀನಿ.
ಅದಕ್ಕೆ ಬಂದಿದ್ದೀನಲ್ಲ ನಾನು ಕರ್ಕೊಂಡು ಮೇಡಮ್ ಅವ್ರನ್ನ. ನಾನೇ ಬರ್ತಿರೋದು, ಇನ್ ಯಾರು ಬರ್ತಿದ್ದಾರೆ?
ಈಗ ಇರಪ್ಪ.
ಕ್ಲೀನ್ ಆಗಿರೋ ಜಾಗ ಅದೇ ಅದೇ ಮೇಡಮ್ ಮ್ಯಾಮ್ ತೋರಿಸ್ಲೇ ಇಲ್ಲ ಇದೇನು.
ಬಂದ ತಕ್ಷಣ ನಿಮ್ ಜೊತೆನೆ ಮಾತಾಡಿದ್ನಲ್ಲವ, ಮತ್ತೆ ಅವ್ರು ಮಾತಾಡುತ್ತಾನ ಸುಮ್ನೆ ಇರಿ, ಅವ್ರದ್ದಾದ್ಮೇಲೆ ಮತ್ತೆ ನಿಮ್ ಹತ್ರ ಮಾತಾಡ್ತೀನವ. ನೀವು ಮಾತಾಡಿ, ಇವ್ರು ಮಾತಾಡಿ, ಈ ಕಡೆಗೆ ನಾನು ಕಾರ್ ಹತ್ಬಿಟ್ಟು ಮನೆಗೆ ಹೋಗ್ಬಿಡ್ತೀನಿ. ಮತ್ ವೇಟ್ ಮಾಡಿ. ಇವಾಗ ಈಗ ಟು ಎರಡು ತಿಂಗಳು ಅಂದ್ರೆ ಎಷ್ಟಪ್ಪ? ಗುಡ್, ಹೌದು, ಎಷ್ಟು ತಿಂಗಳು ಬೇಕು? ಟೂ ಮಂತ್ಸ್ ಅಂದ್ರೆ ಇವತ್ತು ಎಷ್ಟು ತಾರೀಕು? ಜೂನ್ ಮೂವತ್ತು, ಜುಲೈ, ಆಗಸ್ಟ್, ಆಗಸ್ಟ್ ಮೂವತ್ತು ತಾರೀಕು ಹಕ್ಕುಪತ್ರಕ್ಕೆ ನಾವೇ ಬರ್ತೀವಿ. ಮಾಡ್ತೀರಾ ಇಲ್ವಾ? ಮಾಡ್ತೀರಾ? ಅದು ಟೈಮು ನಾನು ಫಾಲೋ ಅಪ್ ಮಾಡ್ತೀನಮ್ಮ, ಓಕೆ? ಆಮೇಲೆ ಅವ್ರದ್ದು ಇರಪ್ಪ, ಇನ್ನೂ ಒಂದು, ಈಗ ಈ ಗುಂಡಿಗಳನ್ನೆಲ್ಲ ಮುಚ್ಚಿ ಹೇಗವ ಮಾಡ್ತೀರಾ?
ಯಾವ ಯಾವಾಗ ಮಾಡ್ತೀರವ
ಮೇಡಮ್ ಇಲ್ಲಿ ಹದಿಮೂರು ಇದೆ ಅಷ್ಟೇ, ಸರಿ ಮಾಡಿದ್ರು ಕೂಡ ಹದಿಮೂರು ಇಪ್ಪತ್ತೇಳು.
ಹೌದು. ಆಮೇಲೆ ಈ ಗಣಿ ಬಾಧ್ಯತೆ ಜಾಗಕ್ಕೆ ನೀವು ಏಳು ಲಕ್ಷ ಕೊಡೋ ಪ್ರೊವಿಷನ್ ಇದೆಯಲ್ಲ, ಅದನ್ನ ಮಾಡಿ. ಇದನ್ನು ಕೊಟ್ಟ ಮೇಲೆ ಮಾಡಿ ಮಾಡಿ. August thirtieth I am back.
ಬೇಡ ಬೇಡಮ್ಮ. एक मिनट तुम्हारा सभी हक देखो क्या है तुम्हारा क्या बोले तो पाँच साल के आगे तुम्हें हो को ही यहाँ राम सैटा हो को ही देने करने की एक बात करी नहीं। अब मैडम वो बात को आपको ही अब उनको दो महीने टाइम देखो ही। अब तो हमना कितने टाइम देखेंगे वो तुम्हें पूछना समाधान से एक एक बात करें तो बात बोलती। हाँ
अरे बाबा ए उनसे बात मत करो यार, मेरे से बात करो। ಒಂದ್ ನಿಮಿಷ ಇರಮ್ಮ, ಕನ್ನಡ ಬರುತ್ತೆ. ಒಂದ್ ನಿಮಿಷ ಇರುವ. ಗಲಾಟೆ ಅಲ್ಲ, ಎಲ್ಲರೂ ನಾವೆಲ್ಲ ಒಂದೇ, ಹೌದಾ? ಯಾವತ್ತು ನಿಮ್ ಮನ್ಸಿಗೆ ಹಾಗೆ ಬರಬಾರ್ದು. ಬಂದ ತಕ್ಷಣ ನೀರು ಅದೆಲ್ಲಿಂದ ಅಪ್ರೂವ್ ಮಾಡಿಸ್ತೀಯಮ್ಮ? ಫಸ್ಟ್ ಕುಡಿಯೋ ನೀರು ಕೊಡಿ, ಗೊತ್ತಾಯ್ತಾ? ಎಲ್ಲಿದ್ಯಾರಪ್ಪ ನೀನು?
ಒಂಚೂರು ಹಿಂದಕ್ಕೆ ಹೋಗು, ಯಾಕ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಕುಡಿಯೋ ನೀರ್ದು ಒಂದು ಬೋರ್ ಹಾಕಿದ್ರಂತೆ. ಒಂದು ಬೋರ್ ಹಾಕಿದಾಗ ನೀರು ಬಂದಿಲ್ಲ ಅಂತ ಹೇಳ್ತಾರೆ. ಹಾಕಿದ್ರ?
ಒಬ್ರು ಯಾರನ್ನ ಮಾತಾಡಿ.
ಎರಡು ಬೋರ್ ಇದೆ ಮೇಡಮ್.
ಅವ್ರಿಗೆ ನೀರೆಲ್ಲ ತಗೊಂಡು ಹೋಗ್ತಾರೆ, ನಮ್ಗೆ ನೀರಿಲ್ಲ. ನಾಲ್ಕೇ ಮನೆ ಇರೋದಿಲ್ಲ, ಬೇರೆ ಕಡೆ ಟ್ಯಾಂಕರೆಲ್ಲ ನೀರುಗಳು ಬೇರೆ ಊರಲ್ಲಿ ನಾಲ್ಕೇ ಮನೆ ಇರೋದು, ನೀರು ಚಲ್ಕೊಂಡು ಹೋಗುತ್ತೆ.
ಅಕ್ಕ ಕುತ್ಕೊಳಕ್ಕ ನೀನು ಕೂರ್ಸ್ರಿ ಅಕ್ಕ. ಅಕ್ಕ ನೀನು ಕುತ್ಕೊಳಕ್ಕ. ಏ ಕೂರ್ಸ ಅವಕ್ಕನ್ನ. ಏ ಅವ್ವ ಕುತ್ಕೊಳವ ಒಂಚೂರು ವಿಡಿಯೋ ಮಾಡ್ತ. ಏ ಕುತ್ಕೊಳಮ್ಮ.
ಸೈಟ್ ಸೈಟ್ ಕೊಡ್ರಿ.
ಜನ.
ನಿಮ್ಗೆ ಯಾಕೆ ಗಮನಕ್ಕಿಲ್ಲ ಅಂದ್ರೆ ನೀವು ಯಾರು ಕನೆಕ್ಟೆಡ್ ಇಲ್ವಾ? ಇವತ್ತು ನಾನು ಬರ್ತಾ ಇದ್ದೀನಿ ಅಂತಂದ್ರೆ ನೀವು ಅದ್ರ ಬಗ್ಗೆ ವರ್ಕ್ ಮಾಡಬಾರ್ದಾ? ನೀವು ಪತ್ರಗಳ ಜೊತೆ ಬರ್ಬೇಕಾಗಿತ್ತು, ನೀವು ಸುಮ್ಮನೆ ಕೈ ಕಟ್ಕೊಂಡು ಬರೋದಲ್ಲ, ನೀವು ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ಬೇಕಾಗಿತ್ತು. ಇವತ್ತು ಜನರಿಗೆ ಉತ್ತರ ಕೊಡ್ಬೇಕು ನೀವು. ಸುಮ್ಮನೆ ನಾವು ಬೆಂಗಳೂರಿಂದ ಅದು ಏನ್ ಮಾಡಿಸ್ತೀರಾ? ಹಿಂಗೆ ಅವರು ಇವ್ರು ಆದಷ್ಟು ಅಲ್ಲ, ನೀವು ಟೈಮ್ ಹೇಳ್ರಿ, ನನಗೆ ಬೇಕಾಗಿಲ್ಲ ರೀ. ನಾನು ನಿಮ್ಗೆ ಡಿ ಸಿನೂ ನೀವಿಬ್ರು ನನಗೆ ರಿಟರ್ನ್ ಅಲ್ಲಿ ಕೊಡ್ಬೇಕ್ರಿ. ಕುಡಿಯೋ ನೀರು ಮತ್ತೆ ನೀವೇ ಐದು ವರ್ಷದಿಂದ ಅವ್ರು ಸ್ಟ್ರಗಲ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲವನ್ನು ಮಾಡಿಸಿ ನೀವು ನನ್ನನ್ನು ಕರಿಬೇಕ್ರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಕೂಡೋದಿಲ್ರಿ.
ಏ ಒಂದ್ ನಿಮಿಷ ತಡ್ರಮ್ಮ.
ನೋಡವ, ಅದನ್ನೆಲ್ಲ ಬದಲಾವಣೆ ಮಾಡೋದಿಲ್ಲವ. ತಗೊಳ್ಳಿ, ಕಟ್ಕೊಳ್ಳಿ ಅಷ್ಟೇ. ನೀವು ಅದೆಲ್ಲ ಮಾಡಿದ್ರೆ ನಮ್ಗೆ ಕಡೆಗೆ ಅದನ್ನು ತೆಗ್ದಾಕ್ಬಿಡ್ತಾರೆ. ನೀವು ಮಾಡಬೇಡಿ, ನೀವು ಮಾಡಬೇಡಿ, ನೀವು ಮಾಡಬೇಡಿ, ನೀವು ತಗೊಳ್ಳಿ, ಫಸ್ಟ್ ತಗೊಳ್ಳಿ. ನಿಮ್ ತಲೆ ಮೇಲೆ ಒಂದು ಸೂರು ಮತ್ತೆ ನಿಮಗೆಲ್ಲ ಮೂಲಭೂತ ಸೌಕರ್ಯಗಳನ್ನು ಪಡ್ಕೊಳ್ಳಿ ಫಸ್ಟ್. ನಿಮ್ಮ ಮಕ್ಕಳನ್ನ ಒಂದು ಒಳ್ಳೆ ಒಂದು ಮನೆಯಲ್ಲಿ ಬೆಳೆಸಿ, ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ, ನಿಮ್ ಬದುಕುನು ಹಸನಾಗ್ಲಿ. ಯಾ ನೋಡಿ, ಇವತ್ತಿಷ್ಟು ಜನ ನೀವು ಇಲ್ಲಿ ಬಂದು ಕೂತಿದ್ದೀರಲ್ಲ, ಇದು ಹೇಳತ್ತೆ ಒಂದ್ ಹೆಣ್ಮಗಳು ಹಿಂಗ್ ಬಂದು ಕೂತ್ಕೊಂಡು ಹೋರಾಟ ಮಾಡೋದಿಲ್ಲವ, ಅವಳಿಗೂ ಬೇಸತ್ತಿ ಸಾಕಾಗಿ ನೀವುಗಳು ತರಬಾರ್ದು.
ಹೌದ್ ಮೇಡಮ್, ಮಾತಾಡಿದ್ರೆ ಸುಮ್ನಿರಿ ಸುಮ್ನಿರಿ, ಮಾತಾಡಕ್ ಕೊಡಲ್ಲ ಮೇಡಮ್. ಒಂದ್ ತಿಂಗಳು ಏ ಹೋಗಮ್ಮ ಹೇಳಿಲ್ವೇನಮ್ಮ ಮಾಡಿಸ್ಕೊಡ್ತೀವಿ. ಇವ್ರು ಕೇಳಿದ್ರೆ ಆಯ್ತು ಮಾಡ್ಕೊಡ್ತೀವಮ್ಮ ಅಂತಾರೆ.
ಇರವ, ಇನ್ನೂ ಒಂದು ಇನ್ನೂ ಒಂದು ಹೇಳ್ತೀನಿ ಕೇಳಿ, ಇನ್ನೂ ಒಂದು ಹೇಳ್ತೀನಿ.
ಇದೆ
ಒಂದು ಹದಿನೈದು ದಿವಸ ಆಯ್ತಾ ಡಿ ಸಿ ಎಸ್ ಸಿ ಅವ್ರ ಜೊತೆ ಮಾನ್ಯ ಮುಖ್ಯಮಂತ್ರಿಗಳದ್ದು ಕಾನ್ಫರೆನ್ಸ್. ಫಸ್ಟ್ ಅವರು ಮುಖ್ಯಮಂತ್ರಿಗಳು ಹೇಳಿರೋದೇನು ಗೊತ್ತಾ? ಜನರಿಗೆ ಫಸ್ಟ್ ಸ್ಪಂದಿಸುವುದನ್ನ ಕಲಿಬೇಕು. ಯಾರುನು ಉಸೂರಂತ ಹೋಗ್ಬಾರ್ದು, ನಿಮ್ ಕರ್ತವ್ಯನೇ ಅವರಿಗೆ ಸ್ಪಂದಿಸೋದು. ಎರಡನೇದು, ಫಸ್ಟ್ ನೀವು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ನೋಡಿದಿರೇನ್ರಿ ನಲ್ವತ್ಮೂರು ಅಂಶ ಸಿ ಎಂ ಬಿಡುಗಡೆ ಮಾಡಿರೋದು? ಏನೇನ್ ಹೇಳಿದ್ದಾರೆ ಓದಿದಿರೇನ್ರಿ ನೀವು? ಹಾ, ಓದ್ಬೇಕಲ್ಲ, ನಿಮ್ ಕರ್ತವ್ಯ ಅಲ್ವಾ? ಕೊಟ್ಟಿಲ್ವಾ ನೀವು? ಮತ್ತೆ ಗೊತ್ತಿಲ್ಲ ಅಂತಾರೆ. ಏನಂತ ಇದೆ ಅಜೆಂಡಾ? ಫಸ್ಟ್ ಮೂಲಭೂತ ಸೌಕರ್ಯ ಕೊಡಿ, ಕುಡಿಯೋ ನೀ ಯಾಕೆ ಮತ್ತೆ ನೀವು ಜನ ಯಾಕೆ ಬಂದಿಲ್ಲ ಅಲ್ಕೊಂಡು ರೋಡಲ್ಲಿ ಕೂತ್ಕೋಬೇಕು? ಕೊಡ್ಲಿಲ್ಲ ಅಂದ್ರೆ ಇಷ್ಟು ಮಾತ್ರ. ಎರಡು ತಿಂಗಳು ಟೈಮ್ ತಗೊಂಡಿದ್ದಾರೆ. ಆಗಸ್ಟ್ ಮೂವತ್ತನೇ ತಾರೀಕು ಇವ್ರು ಇದನ್ನೆಲ್ಲ ಮುಗಿಸ್ಬೇಕು. ನೀರು ಇವತ್ತೇ ಸಾಯಂಕಾಲದಿಂದ ಸ್ಟಾರ್ಟ್ ಆಗ್ಬೇಕು ಕುಡಿಯೋ ನೀರು. ನೀವೇನಾದ್ರೂ ತಪ್ಪಿದ್ರಿ ಮತ್ತೆ ಮತ್ತೆ ಪರ್ಮನೆಂಟ್ ಯಾವ ತರ ನೀರು ಅವರಿಗೆ ರಿಸೋರ್ಸ್ ಒದಗಿಸ್ಬೇಕು ಫಸ್ಟ್ ಮಾಡಿ ರಿಪೋರ್ಟ್ ಹಾಕಿ, ಗೊತ್ತಾಯ್ತಾ?
ಎರಡು ಗಂಡು ಮಕ್ಳಿದಾವೆ ಮೇಡಮ್, ನಮ್ದು ಒಂದ್ ಸೈಟ್ ಇಲ್ಲ.